ಏಳ ಪಟ್ಟ ಹೆಣ್ಣಿಗೆ ಇದ್ದಾಗ ಒಂಟ ಪಟ್ಟ ಗಂಡಿಗೆ ಇರ್ತದ ಗಂಡಿಗೆ ಇರ್ತದ ನನಗ ನಿನಗ ಏಳ ಪಟ್ಟ ಕಮ್ಮಿ ಅದಿ ನನಗ ನೀ ಅವ್ರ ರೊಕ್ಕ ಇಸದ್ ಕೊಡ್ತೀರಿ ಏನ ಎಲ್ಲಿ ಹೋಗ್ಯಾನ ಯಾವ್ರಾಗ ದೊಡ್ಡವದಿ ಎಲ್ಲಿ ದೊಡ್ಡವ ನೀನು ಇಲ್ಲಿ ಆಧ್ಯಾತ್ಮಿಕ ಕಮಿನಾ ಕಮ್ಮಿನ ಇಲ್ಲಿ ಕಡಿಮೆನ ಅವಂಗೊಂದು ಭ್ರಮೆ ಆಗ್ಯದ್ರಿ ಹಂಗ ಅಂದ್ರ ಅವನ ಲೆಕ್ಕ ಹೆಂಗ ವಯಸ್ಸಾಗ ನನಗೆ ಲಗ್ನದಾಗ ನನಗ ಇಪ್ಪತ್ತೊಂದ್ ಇಡ್ತಾರು ಈಕಿ ಹದಿನೆಂಟು ಇಡ್ತಾರು ಹಾ ಹಿಂಗ್ ಸಂಸಯ ಆಗೈತೆ ಈಕೆ ಮೂರ್ ವರ್ಷ ಕಮ್ಮಿ ಆದ್ರಿ ಲಗ್ನದಾಗಾದ್ರೂ ಸಹಿತ ಹೇಳ್ತಾನವ ಹಾ ಹೆಂಗ ನಿನಗ ತಿಳ್ದಿಲ್ಲ ಲಕ್ಷ್ಮಣ ನಿನಗ ಯಾಕೆ ಮೂರ್ ವರ್ಷ ಗಣಮಗ ದೊಡ್ಡವನ್ನ ಮಾಡಿಟ್ಟರು ಯಾ ಗಣಮಗ್ ಯಾಕೆ ಮೂರ್ ವರ್ಷ ಕಮ್ಮಿ ಇಟ್ಟಾರು ಹ ಯಾಕ ಯಾಕಪ್ಪ ಅಂದ್ರ ಹ ಈ ಅಧ್ಯಾತ್ಮಿಕವಂದ ಹೇಳ್ತದ ಏನ್ ಹೇಳ್ತದ ಏಳು ಪಟ್ಟ ಹೆಣ್ಣು ಇದ್ದಾಗ ಎಂಡ್ ಒಂಟು ಪಟ್ಟ ಗಂಡಿಗೆ ಇರ್ತದ ಅಕ್ಕಿ ಅವಾರ ಕೈಯುವ ತಡದ ನಡಿಲೇ ತೇಳಿ ಮೂರ್ ವರ್ಷ ಇದನ್ನ ದೊಡ್ಡದ ಮಾಡಿ ಲಗ್ನ ಮಾಡ್ಯಾರ ಸಂಗಾಟ ಹೌದ್ ಹೌದಾ ಅಂದ್ರು ಏನಾಗೇತಿ ಎಷ್ಟೋ ಮನೆಯಾಗ ಹಣಮದಿಯವ್ರ ಗುಡಿಗೆ ಹೋಗಿ ಅವ್ರ ಹಾಸಿ ಹಾಳಿ ಮನೆಗೆ ಬಂದಿಲ್ಲಿನ ಹಣಮಪ್ರಿಗೆ ಹೋಗ್ರಿ ಹಂಪರ್ಕೊಂಡು ಹೋಗ್ರಿ ನಮ್ ಗುಡಿ ಅಂತೇಳಿ ಎಷ್ಟು ಹಣಮ ಹೊದರ್ಲಾಕ ಹತ್ತ ನಾವ್ ಇವು ಬರೋವಲ್ಲು ಹಾಸಿಗೆ ತೊಗೊಂದಿ ಕಡೆ ಹಾಸಿಗೆ ತೊಗೊಂಡು ಬರೋವಲ್ಲು ಆಹಾ ಮತ್ತ ಜರ್ ಕರ್ತ ಸುಮ್ಮಂದ ವಿಚಾರ ಮಾಡುನು ಹ್ಯಾಂಗ ಅವ್ನಿಗೂ ಇಪ್ಪತ್ತು ಒಂದ ಹಾ ಹಾ ನನಗೂ ಇಪ್ಪತ್ತು ಒಂದ ಏನಾಗ್ತದ ಇಬ್ರಿಗೆ ಸಮ ಇಟ್ಟು ನೋಡುನು ಒಮ್ಮಿ ಆ ಹ್ಯಾಂಗ ಇವ್ವ ತಮ್ಮ ಹ್ಯಾಂಗ ರೀ ನನಗೂ ಇಪ್ಪತ್ತೊಂದ ಇವ್ಗೂ ಇಪ್ಪತ್ತೊಂದ ಇಟ್ಟು ಲಗ್ನ ಮಾಡಿದ್ರನ ಹಾ ಮುಂದಿನ ಮಳ ಕಲ್ಪಾಟಿ ಹಿಂದು ತಿರುಗ್ತಾವು ಸಮ ಇಟ್ಟಿದ್ರ ಸಮ ಇಟ್ಟಿದ್ರ ಹ್ಮ್ ಇತ್ಕ ಒಡ್ಯಾಲತ್ತಾನ ಇವ ಬರ್ತಿದ್ದ ಐಲಿ ಬರ್ತಾನು ಇಲ್ಲ ಬರ್ತಾನೆ ವರಸ ಕೋಮಿ ಬಬಲಾದಿ ಬಳಗ ಸದಾಶಿ ಮುತ್ಯನ ತೇರಿ ಎಳಿತದ ಗಂಡ ದೇವರ ದೊಡ್ಡ ಬಂದಿಲ್ಲ ಕಮ್ಮಿ ಮಾಡಿ ಕುಡ್ಲಕತ್ತೆ ನಿನಗೆ ಹೌದೌದ್ರಿ ವರಸ ಸದಾಶಿ ಮುತ್ಯನ ತೇರಿ ಎಳಿತೈತಿ ಹ ಆ ಎಳಿಬೇಕಾದ್ರೆ ತಮಾಲಿ ಹಂಗ ಎಳೆಯಂಗಿಲ್ಲದು ಹಂಗ ಹೇಳ್ತದ ತೇರ ಎಳಿಬೇಕಾದ್ರೆ ಮ್ಯಾಲೆ ಕಳಸುಕ ಹ ಆ ಏನಾಗ್ತದ ನನ್ನ ಚಂದ್ರವ ತಾಯಿ ಸೀರಿ ಸುತ್ತಬೇಕಂದ್ರ ಅಂದ್ರೆ ತೇರ ಮುಂದೆ ಕೇಳಿತಿತಿ

ಚಲ್ಲಿ ಆಗಬೇಡ ಚೇರಿ ಅಲ್ಲೇ ನಿನ್ನ ಪೌರುಷ ಕೇರಿ ಆಗೋ ಹೌದ್ರಿ ನಿನ್ನಂತ ಹುಳ ಲಕ್ಷ ಚೌರಿ ಐಸಿ ಹುಟ್ಟಿ ಆಗೋ ಶರೀರ ಆಗೋ ಇದ ಸೀರಿ ಇದ ಸೀರಿ ಆಗ ಮತ್ತ ಹೊಳ ಇದ ಪಡಿಕೆ ಆಗ ಹೌದೌದು ಇಲ್ಲೇ ನೀ ಮಾತಾಡೋದಾಗ ಬರೀ ಕೌಂದಿ ಸುತ್ತಾಗಲಕ್ಕ ಪುರಾಣಿಕ ಬಡದೇಡವಾತು ಹೆಂಗೆ ಹೇಳತಾನೂ ಸದಾಶಿವಮುತ್ಯ ದೊಡ್ಡ ಕಳಸಕ್ಕೆ ಸೀರಿ ಸುತ್ತಬಾರದು ಸೀರೆ ಸುತ್ತಬಾರದು ಮ್ಯಾಲ ಕಳಸಕ ಚಂದ್ರ ತಾಯಿ ಸೀರೆ ಸುತ್ತಿದಾಗ ಮುಂದೆ ಎಳಿತೈತಿ ನಿನಗಾಲ ನಿಮ್ಮ ಬೆನ್ನ ಬಿಟ್ಟಿಲ್ಲ ಮಾಯದ ಜಾಲ ಹತ್ತಿ ರಾವಣಗ ಮಾಯಾ ಬೆನ್ನ ಬಿಟ್ಟಿಲ್ಲ ತ್ರಿಕಾಲದ ನೀ ರಾಮಗ ಮಾಯಾ ಬೆನ್ನ ಬಿಟ್ಟಿಲ್ಲ ಹೆಣ್ಣ ಬೇಡ ಹೊಣ್ಣ ಬೇಡ ಮಣ್ಣ ಬೇಡ ತಿಳಿ ತಪ್ಪಾಗೈತಿದ್ದ ವಿಶ್ವಾಮಿತ್ರ ಅವಾಗ ಏನಾಗೈತಿ ಬರೇ ಮೇನಕೆ ಕಾಲಾಗಿನ ಗೆಜ್ಜಿ ನಾ ಕೇಳಿ ಏನಾಗದ ಉಟ್ಕೊಂಡಂತ ಲಂಗಟ ಒಂದ ಪೆಟ್ಟಿಗೆ ತಟ್ಟಂದದ ನಿಂದಲ್ಲ ಅಲ್ಲ ಇವರ ನಿನ್ನ ಯಾವ ತೆಗೆದು ಬಿಟ್ಟಾನ ಅವ್ನದು ನಿನ್ನ ತಗ್ದನ ನಂಟ ಕಿವ್ದು ಹೊತ್ತಿ ಮತ್ತು ಈ ಕಡೆ ಅವ್ನ್ಗೆ ಈ ಕಡೆ ಅನ್ಸುದಿ ಸುದ್ದಿ ಹೇಳತ್ತೀನಿ ನಿನಗೆ ನಾ ನಾವು ಮಾತಾಡಂಗಿಲ್ಲ ಮಾತಾಡಂಗಿಲ್ಲ ಮಾತಾಡ್ದೀವಂದ್ರೆ ನಿನ್ನ ಮಣ್ಣು ಕುಡ್ತಕ ಬಿಟ್ಟ ಮಗಳ ಅಲ್ಲ ರೀ ತಿಳದ್ರ ನೆಟ್ಟಗೆ ಹಾಡಿಕೆ ಮಾಡು ಏನು ಇದಕ ಬಿಟ್ಟು ಬಿಡು ಒಂದ ಆಧಾರ ಹೇಳತೀಯಾ ತಿನಗ ಏನ ಆಧಾರ ಹೇಳತ್ತಿದಿ ಎಲ್ಲಿ ಹೇಳತಾನೋ ಪರಮಾತ್ಮನ ಕೈ ಇಲ್ಲ ಕಾಲು ಕಣ್ಣಿಲ್ಲ ಮೂಗಿಲ್ಲ ಕಿವಿ ಇಲ್ಲ ಬಾಯಿ ಇಲ್ಲ ಅखंड ಅದ್ವೈತದ ನಂದಿ ಹಾ ಹೇಳ್ತಾನೋ ಮತ್ತೆ ಕೈಯ ಕಾಲು ಕಣ್ಣ ಮೂಗ ಕಿವಿ ಬಾಯಿ ಏನೋ ಇಲ್ಲದವ ಏನಾಗ್ತದ ಮಾವಸ್ ಗಂಗಾ ಹೆಂಗ್ ಜಾಗ ಕೊಟ್ಟ ಹಾ ಹಾ ಗಂಗಾಗೆ ಜಾಗ ಕೊಟ ಕೈಯ ಕಾಲ ಇಲ್ಲದ್ರೆ ಅಂತ ಹೇಳ್ತಿ ಹಾ ಮತ್ತೆ ಕೈಯ ಕಾಲ ರೂಪ ಬಣ್ಣ ಏನೋ ಇಲ್ಲದವಂಗ ಗಂಗಾ ನೀಡುವಂತ ಜಾಗ ಯಾವ ಜಾಗನ್ಯಾಗ ಇಟ್ಟಿಗೆಮ್ಮ ಕೈಯ ಕಾಲ ಇಲ್ಲದಂಗ ಜಾಗ ರೀ ಹೆಂಗ ಬತ್ತು ನಾವ್ ಒಂದು ಕೂಸಿನ ಮರ್ದನ ಮಾಡ್ಬೇಕಾದ್ರೆ ಯಾನು ತಗೊಂಡು ಮರ್ದನ ಮಾಡಿದ ಕೈಯ ಕಾಲ ಇಲ್ಲದವ್ ಹೆಂಗ ಮರ್ದನ ಮಾಡಿದ ಹೆಂಗ ಮಾಡಿದ ಉರ್ಪಾಟಿ ಹೊಂತಿನ ತಟ್ಟು ಸುಲದಂಗಲ ಕಣದಾಡದ ಮೂರು ಮಂದಿದು ಸುಮ್ಮ ಅಟ್ಟಪ್ಪ ಹಂಗ ನನ್ನ ಪಾದ ಧೂಳಾಗ್ಲಕ್ಕಲ್ಲ ಏಕಿಲ್ಲ ನೀನು ಏನಿಲ್ಲ ಸುಮ್ಮ ಬೇಕತ್ ಹೇಳಿ ಜಕ್ಕೊಂಡು ನಡದ ನೀ ಬ್ಯಾಡಾದ್ರ ನಿನ್ನ ಹಂಗ ಇರಿಬಿ ವರ್ಷದಂಗ ಮಾಡುವಲ್ಲ ನೀನ್ ನಾ ಮನಸ್ಸು ಮಾಡಿದ್ರ ಸುಮ್ಮಪ್ಪ ಹಂಗ್ರಿ ಯಾರೇ ಚೌವಾನಂತಲೆ ಒವತ್ತು ಎದ್ರ ನಾವು ಗಂಡ ಹಾಡೋರು ಹೇಳಿ ಎದ್ರು ದೇವ್ರ ಬಾಳ ದೊಡ್ಡ ಅಂತ ಹೇಳತ್ತೇನ ಹೇಳತ್ತ ನಡೀಲಿ ದೇವ್ರ

ಕೇಳುತ್ತೀ ದೇವ್ರ ದೇವ್ರ ಅಂತ ಬಾಯಿ ಮಾಡತಿ ಎಲ್ಲಿ ಅದಾನು ನಿನ್ನ ದೇವರ ಯಾವ ಬಾಡ್ಯನ ಮಗ ಹಡದಿಗೆ ಹೇಳು ಅವ್ನ ತಾಯಿ ತಂದಿ ಹೆಸರ ಪರಮಾತ್ಮ ಜಗ ನಿನ್ನ ಪರಮಾತ್ಮನ ಬೇಕಲ್ಲ ಹಿಂದಕ ಹೆಂಗ ತಾಲೂಕಾ ಜಿಲ್ಲಾ ಊರ ವೋಟರ್ ಐ ಡಿ ಆಧಾರ್ ಕಾರ್ಡ್ ಎಲ್ಲ ಅದಲ್ಲ ನಿನ್ನ ಪರಮಾತ್ಮ ಇದ್ದಂದ್ರ ಅವಂಗೂ ಎಲ್ಲ ಖೂನ್ ಇರ್ಬೇಕಲ್ಲ ಏ ಬೇಕಲ್ಲ ಎಲ್ಲಾ ಪರಮಾತ್ಮನ ತಯಾರ ಮಾಡ ಇವ್ರ ಅವ್ವ ಅಪ್ಪ ಯಾರ ಇವ್ರು ಪರಮಾತ್ಮ ತಯಾರ ಮಾಡಿದ್ರು ಬೇಕಲ್ಲ ತಳ ಹೇಳು ಸುಮ್ಮ ಬಂದ್ ಕಲಾಕ ಮಲ್ಲಕ ಮಾಡಿ ಮಾಡಬೇಡ ಮಾಡ್ಬೇಡ ಲಕ್ಷ್ಮಣ್ ಹೇಳಿ ಕೇಳಿ ಕಲಾವಿದ್ರ ಊರಾದಂತ ತೊದಲ್ವಾಗಿ ಗ್ರಾಮದ ಇಲ್ಲಿ ಬಾಳ ಮಂದಿ ಆಗಿ ಹೋಗ್ಯಾರ ತಮ್ಮ ಹಂಗ ಏನ್ ಏನು ಏನ್ ಹೇಳತ್ತಾಂಡ ಭಾಳ ದೊಡ್ಡತ್ರಿ ಮತ್ ನಮ್ಮ ದೈವದವ್ ಒಂದು ಚೀಟಿ ಕಟ್ಟಿದ್ರಿ ಇಲ್ಲಿ ಏನತ್ರೀ ಏ ಮತ್ ಗಂಡಿಗಿ ಹೆಣ್ಣಿಗಿ ಎಷ್ಟು ಫರ್ಕ್ ಅದ ಹಾ ಎಷ್ಟು ಫರ್ಕ್ ಅದ ಅಂತ ಕೇಳಿದ್ರು ಎಷ್ಟು ಫರ್ಕ್ ಐತಿ ಅಂತ ಕೇಳಿದ್ರು ಅವರು ಹುಡುಗ ಯಾಕೋ ಒಂದು ಸ್ವಲ್ಪ ಯಾವಾರ ಒಳಗ್ ಕಸರ್ ಹಿಡಿಸಿದ ಹೆಂಗ ಏ ಗಂಡಿಗೆ ಹೆಣ್ಣಿಗೆ ಎಷ್ಟು ಫರ್ಕ್ ಐತಿ ಅತ್ರಿ ಹ್ಮ್ ಪಗಾರ ಹೇಳ್ತಾನ ಅಲ್ಲ ನಿನ್ನ ಹುಚ್ಚು ಪೇಲಿ ಎದರೇ ಬಡಿಲ್ರು ನಿಮ್ಮನ್ನ ಅಲ್ಲ ಪಗಾರ್ ಕಮ್ಮಿ ಅದನ್ನ ತಂದಿ ಹೇಳ್ತಾನ ಯಾವ್ದಾರಾಗ ಪಗಾರ ನೀ ಬರೇ ಏನ ಇಲ್ಲಿ ಅದೇನು ಕುರುಪಿ ಪಗಾರ್ಕ ಓಡಾಡ್ಲಾಕ್ ಹತ್ತಿದ್ಯಾ ಇಲ್ಲೇ ಓಡಾಡ್ಲತಾನ ಏ ನಿನಗೊಂದ್ ಮಾತು ಇವತ್ತ ಮೊದಲ ಈ ದೇಶ ಬಹಳ ಮಂದಿ ಆಳಿ ಬಿಟ್ಟಾರ ಹೆಣ್ಮಕ್ಳು ಆಳ್ಯಾರ ಎಷ್ಟೋ ದಿವಸ ಹೆಣ್ಮಕ್ಳ ಇಂದಿರಾ ಗಾಂಧಿ ಸೋನಿಯಾ ಗಾಂಧಿ ಅವ್ರೆಲ್ಲಾ ಆಳುಕಿತ ಇವ್ರ ಇವ್ರ ಆಳದಟ್ಟ ಈಗ ಸದ್ಯ ಯಾವ ನಾ ನಾವು ಆಳುವಲ್ಲಾ ಇಲ್ಲಾದ್ರು ಸೈತಿನಿ ಇದನ್ನ ರಾಜಕಾರಣಿ ಬೇರೆ ಬೇಕಾಗಿಲ್ಲ ತಮ್ಮ ಈಗ ಐದನೂರ ಇದ್ದಾಗ ನನಗೆ ಇಪ್ಪತ್ತೈದ್ರಿಪಾಯಿ ಪಗಾರದ ಒಟ್ಟ ಹಾಫ್ ಪಗಾರದ ಇದು ಬಹಿರಂಗದ ಸುದ್ದಿ ಆತು ಹೌದೌದ್ರಿ ಗಂಡ ಹೆಣ್ತಿಗೆ ಎಷ್ಟು ಫರ್ಕ್ ಐತಿ ಕೇಳ್ಯಾರವ್ರು ಎಷ್ಟು ಫರ್ಕ್ ಐತಿ ಒಂದ್ ಗಂಡಿಗೆ ಒಂದ್ ಹೆಣ್ಣಿಗೆ ಎಷ್ಟು ಫರ್ಕ್ ಐತಿ ಅದನ್ನ ಅಂತ ಅತ್ ಹೇಳ ಎಷ್ಟು फरक ಆಯ್ತೆ ಎಷ್ಟು ಆಯ್ತೆ फरक ಒಂದ ಸುಳ್ಳಿಗೆ ಒಂದ ಸತ್ಯಗೆ ಎಷ್ಟು फरक ಐತಿ ನೋಡು ಹಹ ಗಂಡ ಹೆಂಡತಿ ಎಷ್ಟು फरक ಐತಿ ಹೇಂಗ ಒಂದ ಸುಳ್ಳೆ ಒಂದ ಸತ್ಯ ಹಹ ವಿಚಾರ ಮಾಡಿ ತಮ್ಮ ಈ ಸೈಡ್ ಇಕಡೆ ಬೇಕಲ್ಲ ಎಲ್ಲಬೇಕಲ್ಲ ಗೊತ್ತಾ ಈಗ ನೋಡು ಹಹ ಬಾಯಿ ಸುಳ್ಳು ನುಡಿತದ ತದ ಕಿವಿ ಸತ್ಯ ಕೇಳ್ತದ ಕೇಳ್ತದ ಇದಕ ಇದಕ ಎಷ್ಟು फरक ಆಯ್ತಿ ಹಾ ನಾಕಬಳ ಬರೆ ಒಂದ ನಾಕಬಳ ಹ ನಾಕಬಳ ಬಹಳ ಅದರ ಒಂದ್ ಗೇನಾ ಹಹ ಬರೇ ನಾಲ್ಕು ಬಳಿ ಇಟ್ಟೊಳಗ ಫರ್ಕ್ ಅದ ಹೌದೌದ್ರಿ ಗಂಡ ಹೆಣತಿಗೆ ಅಷ್ಟ ಫರ್ಕ್ ಅದ ಸುಳ್ಕ ಸತ್ಯಕ್ಕೆ ಎಟ್ಟ ಫರ್ಕ್ ಐತಿ ನೋಡು ಹಂಗ ಗಂಡ ಹೆಣತಿಗೆ ಇಷ್ಟ ಫರ್ಕ್ ಅದ ಹೌದೌದ್ರಿ ಹೆಂಗ್ರಿ ಮೈ ಇದು ಒಲದ ಏನ ಪಗಾರ ಸುದ್ದಿಗೆ ಬಂದಿಗೊಂದ್ ಮಾತ್ ಹೇಳ್ತೀನಿ ಕೇಳು ಹೆಂಗ್ರಿ ನೀ ಪೊಲೀಸ್ ಅದಿ ಅಂದ್ರೆ ಸರಿ ಜೋಡಿ ಪೊಲೀಸ್ ಅದಕ್ಕಿ ನೋದಾಳು ನೀವ ಪಿ ಎಸ್ ಐ ಅದಿ ಅಂದ್ರ ಸರಿ ಜೋಡಿ ಪಿ ಎಸ್ ಐ ಅದಕ್ಕಿ ಅದಾಳ ವಿಮಾನ ಚಾಲನೆ ಒಳಗ ನೀ ಕೆಲಸ ಮಾಡತಿ ಅಂದ್ರ ನಿನ್ನ ಅಪೋಸಿಟ್ ಹಾಕಿನೂ ಕೆಲಸ ಮಾಡಕ್ಕೆ ಅದಾಳ ಅದಾಳು ನೀ ಜಜ್ ಅದಿ ಅಂದ್ರ ನಿನ್ನ ಸಂಗಾಟ ಹಾಕಿನ ಜಜ್ ಅದಾಳ ಮನಿನಗ ನನಗ ಪಗಾರ ಹೆಂಗ ಕಮ್ಮಿ ಬೀಳ್ತೈತಿ

ಗುಚ್ಚಪೆಲಿ ನಿನಗೊಂದು ಗೊತ್ತಿಲ್ಲ ನೀನು ಬರೇ ಈ ಕಡೆ ಕೌಂದಿ ಸುದ್ದಿಗಿ ಬರೇ ಬಹಿರಂಗದೊಳಗ ಇಲ್ಲೇ ಎರಡಕ್ಕತಿ ನನಗ ನಿನಗ ಯೋಳ್ ಪಟ್ಟದೊಳಗ ಕಮ್ಮಿ ಅದ ಏಳ್ ಪಟ್ ನನಗೆ ಕಮ್ಮಿ ಅದೀ ನೀನು ಕಡಿಮೆ ಅದ ನೀ ಒಂಟ ಬಾಲ ನೀ ಒಂಟ ಪಾಲದಾವ ನಾ ಎಂಟ್ ಪಾಲದ ಆಕಿ ಎಂಟ ಅಭ್ಯಾಸ ಮಾಡಿದವರಿಗೆ ಮಾತ್ರ ತಿಳಿತೈತಿದ್ರ ಸುದ್ದಿ ಹೆಂಗ ಯೋಳ್ ಪಟ್ಟ ಹೆಣ್ಣಿಗೆ ಕಾಮ್ ಇದ್ದಾಗ ಒಂಟ ಪಟ್ಟ ಗಂಡಿಗೆ ಕಾಮಿ ಇರ್ತದ ಗಂಡಿ ಇರ್ತದ ನನಗ ನಿನಗ ಯೋಳು ಪಟ್ಟ ಕಮ್ಮಿ ಅದಿ ನನಗ ನೀ ಕಾಯಿಸೋದು ಕೊಡ್ತೀರಿ ಏನೋ ಎಲ್ಲಿ ಹೋಗ್ಯಾನ ಮಗ ಯಾವ್ರಾಗ ದೊಡ್ಡವನಿ ಎಲ್ಲಿ ದೊಡ್ಡವನೇನು ಇಲ್ಲಿ ಆದ್ರೂ ಅಧ್ಯಾತ್ಮಿಕ ಕಮಿನ ಇಲ್ಲಿ ಆದ್ರೂ ಕಡಿಮೆನ ಅವಂಗೊಂದು ಭ್ರಮೆ ಆಗ್ಯದ್ರಿ ಹಂಗ ಅಂದ್ರೆ ಅವನ ಲೆಕ್ಕ ಹೆಂಗ ವಯಸ್ಸಾಗ ನನಗ ಲಗ್ನದಾಗ ನನಗ ಇಪ್ಪತ್ತೊಂದ್ ಇಡ್ತಾರು ಈಕಿ ಹದಿನೆಂಟು ಇಡ್ತಾರು ಹಾ ಹಿಂಗ್ ಸಂಸ್ಯ ಆಗೈತೆ ಈಕೆ ಮೂರ್ ವರ್ಷ ಕಮ್ಮಿ ಆದ್ರಿ ಲಗ್ನದಾಗಾದ್ರೂ ಸಹಿತ ಹೇಳ್ತಾನವ ಹಾ ಹೆಂಗ ನನಗ ತಿಳದಿಲ್ಲ ಲಕ್ಷ್ಮಣ ನಿನಗ ಯಾಕ ಮೂರ್ ವರ್ಷ ಗಣಮಗ ದೊಡ್ಡವನ್ನ ಮಾಡಿಟ್ಟಾರು ಯಾಕಗ ಯಾಕ ಮೂರ್ ವರ್ಷ ಕಮ್ಮಿ ಇಟ್ಟಾರು ಹ ಯಾಕ ಯಾಕಪ್ಪ ಅಂದ್ರ ಈ ಅಧ್ಯಾತ್ಮಿಕವಂದ ಹೇಳ್ತದ ಏನ್ ಹೇಳ್ತದ ಏಳು ಪಟ್ಟ ಹೆಣ್ಣು ಇದ್ದಾಗ ಎಂಡ್ ಒಂಟು ಪಟ್ಟ ಗಂಡಿಗೆ ಇರ್ತದ ಅಕ್ಕಿ ಅವಾರ ಕೈಯುವ ತಡದ ನಡಿಲೇ ತೇಳಿ ಮೂರ್ ವರ್ಷ ಇದನ್ನ ದೊಡ್ಡದ ಮಾಡಿ ಲಗ್ನ ಮಾಡ್ಯಾರ ಸಂಗಾಟ ಹೌದ್ ಹೌದಾ ಅಂದ್ರು ಏನಾಗೇತಿ ಎಷ್ಟೋ ಮನೆಯಾಗ ಹಣಮದಿಯವ್ರ ಗುಡಿಗೆ ಹೋಗಿ ಅವ್ರ ಹಾಸಿ ಹಾಳಿ ಮನೆಗೆ ಬಂದಿಲ್ಲಿನ ಹಣಮಾಪು ಒದ್ರಿಗೆ ಹೋಗ್ರಿ ಹಂಪರ್ಕೊಂಡು ಹೋಗ್ರಿ ನಮ್ ಗುಡಿ ಅಂತೇಳಿ ಎಷ್ಟು ಹಣಮಾಪು ಒದರ್ಲಾಕ ಹತ್ತ ನಾವ್ ಇವು ಬರೋವಲ್ಲು ಹಾಸಿಗೆ ತೊಗೊಂದಿ ಕಡೆ ಹಾಸಿಗೆ ತೊಗೊಂಡು ಬರೋವಲ್ಲು ಆ ಮತ್ತ ಜರ್ ಕರ್ತು ಸುಮ್ಮಂದ ವಿಚಾರ ಮಾಡುನು ಹ್ಯಾಂಗ ಅವ್ಗು ಇಪ್ಪತ್ತು ಒಂದ ಹಾ ನನಗೂ ಇಪ್ಪತ್ತು ಒಂದ ಏನಾಗ್ತದ ಇಬ್ಬರಿಗೆ ಸಮ ಇಟ್ಟು ನೋಡುನು ಒಮ್ಮೆ ಹಾ ಹ್ಯಾಂಗ ಇವ್ವ ತಮ್ಮ ಹ್ಯಾಂಗ್ರೀ ನನಗೂ ಇಪ್ಪತ್ತು ಒಂದ ಇವ್ಗು ಇಪ್ಪತ್ತೊಂದು ಇಟ್ಟು ಲಗ್ನ ಮಾಡಿದ್ರನ ಹಾ ಮುಂದಿನ ಮಳಕಾಲ ಪಾಟಿ ಹಿಂಗ ತಿರುಗ್ತಾವು ಸಮ ಇಟ್ಟಿದ್ರ ಸಮ ಇಟ್ಟಿದ್ರ ಇಟ್ಕ ಒಡ್ಯಾಲತ್ತಾನ ಇವ್ ಬರ್ತಿದ್ದ ಐಲಿ ಬರ್ತಾನು ನೋಡಿಲಿ ಬರ್ತಾನೆ ಯಾವ ಇದೇಗ ಒಂದು ಉತ್ತರ ಕಟ್ಟಿದ್ವು ಹೆಣ್ಣಿಗೆ ಗಂಡಿಗೆ ಎಟ್ ಅಂತ ಕರೆಕ್ಟ್ ಉತ್ತರ ಕೊಟ್ಟವ್ ಅಣ್ಣ ಉತ್ತರ ತಪ್ಪತಿ ಅವ್ರ ಅಕ್ಕ ಕೊಡ್ಬೇಕು ಅಕ್ಕನ ಸ್ವೀಕಾರ ಮಾಡ್ಬೇಕು ಅವ್ ಎಲ್ಲಾರ ಹೆಂಗ ತಗೊಂಡೋಗ ಎಲ್ಲಾರ ಮುಂದೆ ತಂದು ಕೊಡ್ಬೇಕು ನನಗೆ ಅಂದ್ರೆ ತಗೊಳಕಿ ನಾಲ್ಕಾ ನಾನು ತಗದ ಮಂದ್ಯಾಗ ಉತ್ತರ ಕಡಾಕ ಮಂದ್ಯಾಗ ಕೈಯಾಗ ಬರ್ಬೇಕು

Yeah, that's ತಾರಾಧರಿದರಿ ಶಾಸ್ತ್ರ ತಾರಾ

i

ಹಾದಿ ಮ್ಯಾಗ ಬಿದ್ದಿರುವಂತ ಒಂದು ಕಲ್ಲು ತಂದ ಮನಿ ಒಳಗ ತೊಳದ ಪೂಜಾ ಮಾಡಿ ಉದಕಡಿ ಬೆಳಗಿದೆ ಅಂದ್ರೆ ದೇವರಾತು ದೇವ್ರ ಆಗ್ತದ ಬರೇ ಒಂದು ಕೇವಲ ಹಾದಿ ಮ್ಯಾಗ ಬಿದ್ದಿರುವಂತ ಕಲ್ಲ ಪೂಜಾ ಮಾಡಿದ ದೇವರಾತು ದೇವರಾಗ್ತದ ಆಗ್ತದ ಅದ ಕಲ್ಲು ಹೋದ ಅಡಿಮ್ಯಾಗ ಹೋಗದಿ ಅಂದ್ರೆ ದನಗಳ ಕಾಯುವಂತ ಹುಡುಗರು ಕೈಯನ ಕಾಡುಗಲ್ಲಾಗತ್ತದ ಆಗ್ತದ ಅದ ಕಲ್ಲು ತಂದ ಭೂಮಿಯಾಗ ಅಂದ್ರೆ ಸೀಮಿಗಲ್ಲಾಗ್ತದ ಎಲ್ಲಿ ಐತಿ ದೇವ್ರೈತಿ ನಿಮ್ಮ ದೇವ್ರ ಎಲ್ಲಿ ಬೇಕಲಾ ದೇವ್ರ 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 ಅದನ್ರಿ ಯದ್ ಹಿಡಿದು ತೋರ್ಸೋನ್ ಇಲ್ಲಿ ಅದ ನನ್ನ ಪರಮಾತ್ಮ ಅಂತ ಹೇಳಿ ನಿನ್ನ ಪರಮಾತ್ಮ ಎಲ್ಲಿ ಯಾರಿಗೂ ತೋರ್ಸಲಾಕ್ ಬಂದಿಲ್ಲ ಮತ್ತ ಅದನ್ನು ತೋರ್ಸಲಾಕ ನನಗ ಬಂದದ ಹೆಂಗ ಹೆಂಗ ಜೀವಾತ್ಮಾನೇ ಪರಮಾತ್ಮ ಪರಮಾತ್ಮನೇ ಜೀವಾತ್ಮ ಹೌದೌದ್ರಿ ಜೀವಾತ್ಮನೇ ಪರಮಾತ್ಮ ಪರಮಾತ್ಮನೇ ಜೀವಾತ್ಮ ಈ ಜೀವಾತ್ಮನ ನನ್ನ ಶರೀರ ಅನ್ನುವಂತ ಗುಡಿ ಇದ್ದಾಗನಾಳಗ ದೇವ್ರ ಮೆಟ್ಟದ ಶರೀರ ಅನ್ನುವಂತ ಗುಡಿನ ಇರ್ಲಿಕ್ಕಂದ್ರ ಈ ದೇವ್ರ ಕುಂಡ್ರುದ್ ಯಾವಲ್ಲಿ ಬೇಕಾ ಇದರ ದಗದ ಹೆಂಗ ಆಗ್ತತಿ ಗೊತ್ತೇನ ಅಗಸಿ ಮುಂದಿನ ಬೋರ್ಗಲ್ ಆಗ್ತದ ಇದ್ರ ದೇವ್ರ ಜರ್ಕರ ಗುಡಿ ಹೆಂಗ್ರಿ ನಾಯಿ ಹುಚ್ಚಿನೂ ಹೊಳ್ಳಿ ಅದನ್ನ ಪೂಜೆನು ಮಾಡ್ತಾರ ಹಂಗೆ ಗುಡಿ ಬೇಕು ಆ ದೇವ್ರ ದೊಡ್ಡ ಮಂದಿ ಹೇಳ್ತಾನೋ ಏ ತನ್ನ ಸಂರಕ್ಷಣೆ ಮಾಡ್ಕೊಳ್ಳೋ ತಾಕತ್ತು ತನಗ ನೀಗಂಗಿಲ್ವೊ ಅದಕ್ಕೆ ಹಂಗ ಹೆಂಗಪ್ಪ ಅಂದ್ರೆ ಈಗ ದೇವ್ರ ಯಾರೇ ಒಬ್ರು ಪೂಜಾರಿ ಹೋಗಿ ಒಂದು ಕೊಡ ನೀರು ತುಂಬ್ಕೊಂಡು ಈ ದೇವ್ರ ಮೈ ಮೇಲೆ ಸುರಿವಿ ಇದನ್ನ ಝಳಕ ಮಾಡಿ ಇದನ್ನ ತೊಳ್ದ ಒಂದು ನಾಲ್ಕು ಅರಿವಿ ಹೊಚ್ಚದಾಗ ಮುಚ್ಕೊಂಡು ಕುಂಡ್ರು ದೇವ್ರ ತನ್ನ ಜಳಕ ತನಗ ಕಬ್ರಿಲೋ ಮಂದಿನೇನ ಸುದ್ದಿಗಾಸ್ತತಿವ ಕಣದಾಳ ದೇವ್ರಾ ಎಲ್ಲಿ ಹಾದೇವ ನನ್ನ ತಂಗ್ಳ ತುಕುಡಿ ಅಲ್ಲ ಎಲ್ಲೇವ್ರ ದೇವರ ದೊಡ್ಡವಲ್ಲ ದೇವರನ್ನ ಕಲ್ಲಿನೊಳಗಾದ್ರೂ ಉತ್ಪತ್ತಿ ಮಾಡು ಭಕ್ತರು ದೊಡ್ಡವ್ರದಾರ ಜಗತ್ತಿನೊಳಗ